ಓಂ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಜೀವನವನ್ನು ಪೂರ್ತಿಯಾಗಿ ಬದಲಾಯಿಸುವಂತಹ ಒಂದು ಅಪರೂಪವಾದ ಅತಿದೈವಿಕ ಆತ್ಮ ಪ್ರಯಾಣದ ದ್ವಾರವನ್ನು ತೆರೆದುಕೊಳ್ತಾ ಇದ್ದೇವೆ. ಈ ಪ್ರವಾಸ ಎಲ್ಲರಿಗಲ್ಲ, ಧನಸ್ಸು ರಾಶಿಯಲ್ಲಿ ಜನಿಸಿದ ನಿಮಗಾಗಿ ವಿಶೇಷವಾಗಿ ನಿರ್ದಿಷ್ಟಗೊಳಿಸಿರುವ ಒಂದು ಪಾವನ ಯಜ್ಞವೇ ಇದು. ನಿಮ್ಮ ಜೀವನ ಎಂಬ ಮಹಾದೀವಿಗೆಯಲ್ಲಿ ಇಂದುವರೆಗೂ ನೀವು ಅರಿಯದ, ಇತರರು ಅರಿಯದ ಒಂದು ಚಿನ್ನದ ಅಧ್ಯಾಯ ತೆರೆದುಕೊಳ್ತಾ ಇದೆ. ಇದು ಸಾಮಾನ್ಯ ಜ್ಯೋತಿಷ್ಯ ಮಾತುಗಳ ಸರಮಾಲೆಯಲ್ಲ, ಕಾಲಚಕ್ರವೇ ನಿಮ್ಮ ಕೈಹಿಡಿದ ಮೇಲೆ ಬರೆದಿರುವ ದೈವ ತಾತ್ಕಾಲಿಕ ಸಂದೇಶ. ಈಗಿನಿಂದ ನೀವು ಕೇಳುವ ಪ್ರತಿಯೊಂದು ಶಬ್ದವು ನಿಮ್ಮ ಹೃದಯದ ಆಳಕ್ಕೆ ಜಾರಿ ನಿಮ್ಮೊಳಗೆ ಮಲಗಿರುವ ಅನಂತ ದೈವಶಕ್ತಿಯನ್ನು ಎಬ್ಬಿಸಲಿದೆ. ಹಲವು ವರ್ಷಗಳಿಂದ ನಿಮ್ಮ ಮನದಲ್ಲಿ ಕೂರಲಾಗಿದ್ದ ದುಃಖವೆಂಬ ಕತ್ತಲೆ ಮರೆಯಾಗಿ ಹೋಗುವ ಕಾಲ ಬಂದಿದೆ. ಕಾದು ಬಿಟ್ಟಿದ್ದ ಅದ್ಭುತಗಳ ಪ್ರವಾಹದ ಬಾಗಿಲು ಈಗ ತೆರೆಯಲು ಸಿದ್ಧವಾಗ್ತಾ ಇದೆ. ಆದ್ದರಿಂದ ನಿಮ್ಮ ಸುತ್ತಲಿನ ಜಗತ್ತಿನ ಗದ್ದಲಗಳನ್ನೆಲ್ಲ ಈ ಕ್ಷಣ ಮರೆತು ಸಂಪೂರ್ಣ ಧ್ಯಾನದಿಂದ ಈ ದಿವ್ಯ ಸಂದೇಶವನ್ನು ಸ್ವೀಕರಿಸಿ. ನಿಮ್ಮ ಬದುಕನ್ನು ಶಾಶ್ವತವಾಗಿ ಮಾರ್ಪಡಿಸುವ ಅನೇಕ ಪವಿತ್ರ ಗಡಿಯಾರಗಳು ನಿಮ್ಮ ಕುಟುಂಬದ ದ್ವಾರವನ್ನು ತಟ್ಟಲು ಬರ್ತಾ ಇವೆ. ನಿಮ್ಮ ಅಸ್ತಿತ್ವಕ್ಕೆ ಹೊಸ ರೂಪ ನೀಡುವ, ನಿಮ್ಮನ್ನು ಹೊಸ ಗುರುತಿನ ಕಡೆಗೆ ದಾರಿ ತೋರಿಸಬಹುದಾದ ಅಮೂಲ್ಯ ಕ್ಷಣಗಳು ಹತ್ತಿರವಾಗ್ತಾ ಇವೆ. ಹೆಚ್ಚು ಸಾರಿ ಯಾರಿಗೂ ಹೇಳಲಾಗದೆ ಒಂಟಿತನದ ಸಾಗರದಲ್ಲಿ ಮುಳುಗಿ ತೇಲ್ತಾ ಇರುವಾಗ ಅಚಾನಕ್ಕಾಗಿ ಒಂದು ಚಿಕ್ಕ ಬೆಳಕಿನ ಕಿರಣ ಕಂಡಾಗ ಕತ್ತಲು ಕರಗಿದಂತೆ ಹೃದಯಕ್ಕೆ ಶಾಂತಿ ನಿಮಗೆ ಸಂಭವಿಸುತ್ತೆ. ಸಮುದ್ರದ ಮಧ್ಯದಲ್ಲಿದ್ದ ಅಪರಿಚಿತ ಗಾಳಿ ಶಾಂತವಾಗಿರುವಂತೆಯೇ ಅಚಾನಕ್ ನಿಮ್ಮ ಮನಸ್ಸು ದಿವ್ಯ ಶಾಂತಿಯನ್ನ ಅನುಭವಿಸುತ್ತೆ. ಇದು ಏನು? ಈ ಶಾಂತಿ ಎಲ್ಲಿಂದ ಬಂತು? ನನ್ನನ್ನು ಧೈರ್ಯದಿಂದ ಮುಟ್ತಾ ಇರುವ ಈ ಅಲೌಕಿಕ ಸ್ಪರ್ಶ ಯಾರದು? ಹೀಗೆ ಅನೇಕ ಪ್ರಶ್ನೆಗಳು ನಿಮ್ಮೊಳಗೆ ಎದ್ದಿರಬಹುದು. ಅದಕ್ಕೆ ಉತ್ತರ ಬರುವ ಸಮಯ ಈಗ ಬಂದಿದೆ. ಆ ಪರಮಶಕ್ತಿಯನ್ನು ನೀವು ಸ್ಪಷ್ಟವಾಗಿ ತಿಳಿಯುವ, ಕಾಣುವ, ಅನುಭವಿಸುವ ಕ್ಷಣಗಳು ಹತ್ತಿರವಾಗ್ತಾ ಇವೆ. ನೀವು ಧನಸ್ಸು ರಾಶಿಯವರಾಗಿದ್ದರೆ ಈ ಸಮಯವು ಸಾಮಾನ್ಯ ದಿನಗಳಲ್ಲ. ದೈವಶಾಸ್ತ್ರ ನಿಮ್ಮ ಮನೆಗೆ ಕಳಿಸಿರುವ ಅದ್ಭುತ ಆಮಂತ್ರಣ. ನಿಮಗೆ ಕಾಣದಿದ್ರೂ ಕೂಡ ಒಂದು ದೈವ ಶಕ್ತಿ ನಿಮ್ಮ ಜೊತೆ ಚಲಿಸ್ತಾ ಇದೆ. ನೀವು ಕೇಳ್ತಾ ಇದ್ರೂ ಕೂಡ ಅದು ನಿಮ್ಮ ಬಾಗಿಲನ್ನು ತಟ್ಟೋದಕ್ಕೆ ಸಿದ್ಧವಾಗ್ತಾ ಇದೆ. ಇದು ಹೈಪರ್ ಮಾತಲ್ಲ, ಇದು ನಿಜವಾಗಿರುವ ಸತ್ಯ. ಇದು ನಿಮ್ಮ ಹಿಂದಿನ ಜನ್ಮದಲ್ಲಿ ಮಾಡಿದ ಪುಣ್ಯದ ಪರಿಣಾಮ. ಈ ಜನ್ಮದಲ್ಲಿಯೂ ನೀವು ಅನುಭವಿಸಿದ ಸಂಕಷ್ಟಗಳು, ಮಾಡಿದ ಸಹಾಯಗಳು, ನಿರ್ವಾಜ್ಯ ಸೇವೆಗಳು, ದೈವ ಚರಿತ್ರವು ಎಲ್ಲರಿಗೂ ಸೇರಿ ಬಲವಾದ ರಕ್ಷಣಾ ಕವಚ ನಿರ್ಮಾಣ ಮಾಡಿವೆ. ನೀವು ಇತ್ತೀಚೆಗೆ ಅನುಭವಿಸ್ತಾ ಇರುವ ಅನೇಕ ವಿಚಿತ್ರ ಘಟನೆಗಳು, ಅಚಾನಕ್ ಬಂದ ಅದೃಷ್ಟ ಇವೆಲ್ಲವೂ ಕೂಡ ದೈವಶಕ್ತಿಯಿಂದ ಬಂದ ಸಂಕೇತಗಳು. ಈ ಕ್ಷಣ ನೀವು ಕೇಳ್ತಾ ಇರುವಾಗಲೇ ನಿಮ್ಮೊಳಗೆ ಅಸ್ಪಷ್ಟವಾದ ಶಕ್ತಿ ಎದ್ದೇಳುತ್ತಿರುವಂತೆ ನಿಮಗೆ ಅನುಭ ಅನುಭವಿಸ್ತಾ ಇರಬಹುದು. ರೋಮಾಂಚನ, ಕಣ್ಣೀರಿನ ಮುತ್ತುಗಳು, ಅಲೌಕಿಕ ಭಾವನೆ ಇವೆಲ್ಲವೂ ಕೂಡ ನಿಜವಾದ ಅನುಭವಗಳು. ಇದು ಕಲ್ಪನೆಯ ಕಥೆ ಅಲ್ಲ, ನಿಮ್ಮ ಬದುಕಿನಲ್ಲಿ ಮೂಡಲಿರುವ ಸತ್ಯದ ಪೂರ್ವ ಸೂಚನೆ. ಯಾರು ಆ ತಾಯಿ? ಯಾರು ಅವರು? ಯಾಕೆ ಬರ್ತಾ ಇದ್ದಾರೆ? ಸಾವಿರಾರು ಜನರಲ್ಲಿ ನಿಮ್ಗಾಗಿ ಮಾತ್ರ ಒಬ್ಬ ದಿವ್ಯ ಮಾತೆ ನಿಮ್ಮ ಮನೆಗೆ ಆಶೀರ್ವಾದ ಕೊಂಡು ಬರ್ತಾ ಇದ್ದಾರಲ್ಲ, ಆ ರಹಸ್ಯವನ್ನು ನಾವು ಅರಿಯಲು ಹೋಗ್ತಾ ಇದ್ದೇವೆ. ಆದ್ರಿಂದ ನೀವು ಮಾಡ್ತಿರುವ ಕೆಲಸಗಳನ್ನೆಲ್ಲ ಕ್ಷಣ ಮಾತ್ರಕ್ಕೆ ತಡೆದು ಯಾವುದೇ ಗದ್ದಲವಿಲ್ಲದ ಸ್ಥಳದಲ್ಲಿ ಕೂತು ಮನಸ್ಸನ್ನ ಸ್ಥಿರಗೊಳಿಸಿ ಈ ಮಾತು ಕಿವಿಗಳಿಗೆ ಮಾತ್ರ ಕೇಳಬಾರ್ದು, ಹೃದಯದ ಅತಿ ಆಳಕ್ಕೆ, ಆತ್ಮದ ನಾವಿ ಪದ್ ಒಂದು ಪದ್ಮದವರೆಗೆ ಅದು ತಲುಪಬೇಕು. ಏಕೆಂದರೆ ಇಂತಹ ದೈವ ಸಂದೇಶವು ಜೀವನದಲ್ಲಿ ಒಂದೇ ಸಲ ಬರುತ್ತೆ. ಇದನ್ನು ತಪ್ಪಿಸ್ಕೊಳ್ಬೇಡಿ. ಈ ಸಂದೇಶವನ್ನು ಕೊನೆಯ ಪದಗಳವರೆಗೂ ಅನುವಾದಿಸದೆ, ಗಮನ ಹರಿಸದೆ ಕೇಳಿದರೆ ಮಾತ್ರ ನಿಮ್ಮ ಜೀವನದಲ್ಲಿ ನಡೆಯಲಿರುವ ಅದ್ಭುತ ಬದಲಾವಣೆಗಳನ್ನು ಸಂಪೂರ್ಣವಾಗಿ ತಿಳಿತಾರ. ಐದು ಆರು ವರ್ಷದಷ್ಟು ದೀರ್ಘಕಾಲ ನೀವು ಕತ್ತಲೆಯ ಗುಂಗಿನ ಒಳಗೆ ಇದ್ದೀರಿ. ಯಾರೂ ನಿಮ್ಮ ನೋವನ್ನು ಸರಿಯಾಗಿ ಓದಲಿಲ್ಲ. ನೀವು ನಿಮ್ಮ ನೋವನ್ನು ನಗುವಿನ ಹಿಂದೆ ಮರೆ ಮಾಡಿಕೊಂಡಿದ್ದೀರಿ. ನಿಮ್ಮ ಮೌನವೇ ನಿಮ್ಮ ಯಥಾರ್ಥದ ಕಣ್ಣೀರನ್ನು ಹೊತ್ತಿತ್ತು. ಆ ಮೌನದಲ್ಲಿ ನೀವು ನಿಮ್ಮ ಹೃದಯವನ್ನು ಸಾವಿರ ಬಾರಿ ಒಡೆದು ಮತ್ತೆ ಜೋಡಿಸಿಕೊಂಡಿದ್ದೀರಿ. ಆತ್ಮಕ್ಕೆ ನೆಮ್ಮದಿ ಬೇಕು ಎಂದು ನೀವು ಎಷ್ಟೋ ಬಾರಿ ನಿಟ್ಟುಸಿರುಪಟ್ಟಿದ್ದೀರಾ. ನನಗೂ ಯಾವಾಗಲೂ ಸುಖದ ಬೆಳಕು ಬರ್ತಾ ಇದೆಯಾ ಅಂತ ಮನದಾಳದಲ್ಲಿ ಕೇಳ್ಕೊಂಡಿದ್ದೀರಾ. ಈ ಪ್ರಶ್ನೆಗೆ ಬ್ರಹ್ಮಾಂಡವೇ ಉತ್ತರ ನೀಡಲು ಶುರು ಮಾಡಿದೆ. ಇತ್ತೀಚಿನ ದಿನಗಳಲ್ಲಿ ನೀವು ಒಂದು ವಿಚಿತ್ರ ಅನುಭವವನ್ನು ಗಮನಿಸಿದ್ದೀರಿ. ನಿಮ್ಮೊಳಗಿನ ಒತ್ತಡ ನಿಧಾನವಾಗಿ ಕಡಿಮೆ ಆಗ್ತಾ ಇದೆ. ನಿಮಗೆ ಹುಚ್ಚಾಗಿ ಕಾಡ್ತಾ ಇದ್ದ ನಕಾರಾತ್ಮಕ ಆಲೋಚನೆಗಳು ಹಿಂದೆ ನಡೀತಾ ಇವೆ. ಅಸ್ಪಷ್ಟವಾಗಿ ಒಂದಿಷ್ಟು ಶಾಂತಿ ನಿಮ್ಮ ಮನದಲ್ಲಿ ಹರಿದಾಡ್ತಾ ಇದೆ. ಇದು ಯಾಕೆ? ಇದಕ್ಕೆ ಕಾರಣ ನೀವು ಕಲ್ಪಿಸದಷ್ಟು ದೊಡ್ಡ ಆಶೀರ್ವಾದ ನಿಮ್ಮತ್ತ ಬರ್ತಾ ಇದೆ. ನಿಮ್ಮ ನೀವು ನಿಮ್ಮದೇ ಹೃದಯಕ್ಕೆ ಅನಿಸುವಂತಹ ಅಲೌಕಿಕ ಸ್ಪರ್ಶವನ್ನು ಅನುಭವಿಸ್ತಾ ಇದ್ದೀರಿ. ಬೇರೆ ಯಾರಿಗೂ ಇದರ ಅರ್ಥ ತಿಳಿಯದಿರಬಹುದು, ಆದರೆ ನಿಮ್ಮ ಹೃದಯಕ್ಕೆ ಗೊತ್ತು ಏನೋ ದೊಡ್ಡ ಬದಲಾವಣೆ ಅನ್ನೋದು ಆಗ್ತಾ ಇದೆ ಅಂತ. ಇನ್ನು ಮಾತೃಶಕ್ತಿ ಬಗ್ಗೆ ಹೇಳೋದಾದರೆ, ನಿಮಗೆ ತಿಳಿಯದೆ ನಿಮ್ಮ ಹೆಜ್ಜೆಗಳನ್ನು ಹಿಡಿದುಕೊಂಡಿರುವ ಆ ಪವಿತ್ರ ಶಕ್ತಿ ಈಗ ನಿಮ್ಮ ಮನೆ ಬಾಗಿಲ ಹತ್ತಿರನೇ ಬಂದಿದೆ. ಇನ್ನೂ ಕೆಲವೇ ಕೆಲವು ಕ್ಷಣಗಳಲ್ಲಿ ಆ ದಿವ್ಯ ಶಕ್ತಿ ನಿಮ್ಮ ಜೀವನವನ್ನು ಪರಿವರ್ತಿಸಲು ಶುರು ಮಾಡ್ತಾ ಇದೆ. ಈಗ ನೀವು ಕೇಳುತ್ತಿರುವ ಪ್ರತಿಯೊಂದು ವಾಕ್ಯ ಕೂಡ ನಿಮ್ಮ ಜೀವನಕ್ಕೆ ನೇರವಾಗಿ ಸಂಬಂಧಪಟ್ಟಿರುವುದರಿಂದ ನಿಮ್ಮ ಮನಸ್ಸನ್ನು ಓಪನ್ ಮಾಡಿ, ನಿಮ್ಮ ಹೃದಯವನ್ನು ಖಾಲಿ ಮಾಡಿರಿ. ಸಂತೋಷವು ನಿಮ್ಮೊಳಗೆ ಪ್ರವೇಶ ಮಾಡಲಿ.
ನಂತರ ನೀವು ಅನುಭವಿಸಿದ ಆ ನೋವು, ಮೋಸ, ಬೇಸರ ಇವೆಲ್ಲವೂ ಕೂಡ ಕೇವಲ ಒಂದು ಅಂತ್ಯವಲ್ಲ. ಅವು ನಿಮ್ಮ ಜೀವನದಲ್ಲಿ ಹೊಸ ಆರಂಭಕ್ಕೆ ಕಾರಣವಾದ ಅನುಭವಗಳು. ನಿಮ್ಮ ಕಣ್ಣೀರನ್ನು ದೇವರು ವ್ಯರ್ಥಗೊಳಿಸಲಿಲ್ಲ. ಪ್ರತಿ ಹನಿ ಕೂಡ ನಿಮ್ಮ ಮುಂದಿನ ಬೆಳಕಿನ ಒಂದು ಬೀಜದಂತೆ ಪರಿಣಾಮವಾಗಿ ಒಂದು ಅದ್ಭುತ ಫಲವನ್ನು ಕೊಡುತ್ತೆ. ಬದುಕು ಅನ್ನೋದು ಕೆಲವೊಮ್ಮೆ ನಿಮಗೆ ಒಂದು ಗಟ್ಟಿ ಪಾಠವನ್ನು ಕಲಿಸುತ್ತೆ. ಎಲ್ಲ ಸಂಬಂಧಗಳು ಸ್ಥಿರ ಅಲ್ಲ ಅಂತ. ಎಲ್ಲರೂ ನಿಮ್ಮ ಹೃದಯವನ್ನು ಅರ್ಥ ಮಾಡ್ಕೊಂಡಿರೋದಿಲ್ಲ. ಆದರೆ ಆ ಪಾಠದ ಹಿಂದೆ ಇರುವ ಆಶೀರ್ವಾದ ಈಗ ಅರಳ್ತಾ ಇದೆ. ನೀವು ಯಾರನ್ನು ನಂಬಿದ್ರೆ ಅವರೇ ನಿಮ್ಮ ಒಮ್ಮೆ ನಿಮ್ಮ ಮನಸ್ಸಿಗೆ ನೋವನ್ನು ಕೊಟ್ಟಿದ್ರು. ನೀವು ಸಹಾಯ ಕೇಳಿದವರು ಹಿಂದೆ ಸರಿದಿದ್ರು. ನೀವು ನಗದೇ ಇದ್ರೂ ಕೂಡ ನಗು ಮುಖ ತೋರಿಸ್ತಾ ಇದ್ದೀರಾ. ಯಾರು ಗಮನಿಸ್ತಾ ಇದ್ರೂ ಕೂಡ ನೀವು ನಿಮ್ಮನ್ನೇ ಹಿಡಿದುಕೊಂಡು ಬದುಕ್ತಾ ಇದ್ದೀರಾ. ಈ ಮೌನ ಯುದ್ಧವನ್ನು ದೇವರು ಗಮನಿಸದೇ ಇರಲಿಲ್ಲ. ನೀವು ಒಂಟಿಯಾಗಿ ಹೋರಾಡಿದ ಪ್ರತಿಯೊಂದು ಕ್ಷಣಕ್ಕೂ ಕೂಡ ದೈವಶಕ್ತಿ ನಿಮ್ಮನ್ನು ಎತ್ತಿ ನಿಲ್ಲಿಸಲು ಮುಂದಾಗಿದೆ. ನೀವು ಈಗ ಅನುಭವಿಸುತ್ತಿರುವ ಆ ವಿಚಿತ್ರ ಶಾಂತಿ ಅದು ಸುಮ್ಮನೆ ಬಂದಿರುವುದಲ್ಲ, ಅದೊಂದು ಪವಿತ್ರ ಚಿಹ್ನೆ. ನಿಮ್ಮ ಮನಸ್ಸಿನೊಳಗಿನ ಭಾರ, ಕಾಲಕಾಲಕ್ಕೆ ನಿಮ್ಮ ಆತ್ಮದ ಮೇಲೆ ಇದ್ದ ಕತ್ತಲೆ ಇವುಗಳು ನಿಧಾನವಾಗಿ ಕರಗ್ತಾ ಇವೆ. ನಿಮ್ಮ ಹಣ, ಆರೋಗ್ಯ, ಮನೆ, ಸಂಬಂಧ ಇವೆಲ್ಲದರ ಮೇಲೆ ಬಿದ್ದಿದ್ದ ಅಜ್ಞಾತ ತೊಂದರೆ ಈಗ ನಿಮ್ಮ ಜೀವನದಿಂದ ದೂರವಾಗೋದಕ್ಕೆ ಶುರುವಾಗಿದೆ. ಆ ದುರ್ಭಾಗ್ಯ, ಆ ದುರದೃಷ್ಟ ಇವೆಲ್ಲ ಕೊನೆಗೊಳ್ಳುವ ಕಾಲ ಬಂದಿದೆ. ದೇವಿಯ ಪ್ರಭಾವ ನಿಮ್ಮ ಮನೆಗೆ ಪ್ರವೇಶ ಮಾಡ್ತಾ ಇದೆ. ನೀವು ಅದನ್ನು ಕಣ್ಣಿನಿಂದ ನೋಡ್ತಾ ಇದ್ರೂ ಕೂಡ ನಿಮ್ಮ ಮನಸ್ಸು ಅದನ್ನು ಅರಿತಾ ಇದೆ. ನಿಮ್ಮ ಮನೆಯಲ್ಲಿ ಒಂದು ಅದೃಶ್ಯ ರಕ್ಷಣೆ ವಲಯ ನಿರ್ಮಾಣವಾಗ್ತಾ ಇದೆ. ಯಾವಾಗಲೂ ನಿಮ್ಮ ಜೀವನದಲ್ಲಿ ಎವ್ರಿಥಿಂಗ್ ಸ್ಟಕ್ ಅಂತ ನಿಮ್ಗೇನಾದ್ರೂ ಅನ್ನಿಸ್ತಾ ಇದೆಯಾ? ಯಾವ ಕೆಲಸವೂ ಸರಿಯಾಗಿ ನಡೀತಾ ಇಲ್ಲ ಅಂತ ಅನ್ನಿಸ್ತಾ ಇದೆಯಾ? ಈಗ ಆ ಅಡೆತಡೆ ಎಲ್ಲ ಒಂದೊಂದಾಗಿ ಕಳಚ್ಕೊಳ್ತಾ ಇದೆ. ನಿಮ್ಮ ದ್ವಾರಕ್ಕೆ ಹೊಸ ಅವಕಾಶಗಳು ಬರ್ತಾ ಇವೆ. ಇದೇ ಕ್ಷಣ ನಿಮ್ಮ ಆತ್ಮಕ್ಕೆ ಹೇಳ್ರಿ ನೀವು, ನಾನು ಈ ಬೆಳಕನ್ನು ಸ್ವೀಕರಿಸುತ್ತೇನೆ, ನಾನು ಈ ಬದಲಾವಣೆಗೆ ತಯಾರಿದ್ದೇನೆ ಅಂತ. ಬಹಳ ಸಮಯದಿಂದ ನಿಮ್ಮ ಮೇಲೆ ಇರುವ ಆ ಒಳಗಿದ್ದ ಬಲಹೀನತೆ ಈಗ ಕರಗಿ ಹೋಗ್ತಾ ಇದೆ. ಒಂದು ತಿರುಗು ಬಾಣದಂತೆ ನಿಮ್ಮ ಜೀವನದಲ್ಲಿ ಹೊಸ ಶಕ್ತಿ ಹರಿತಾ ಇದೆ. ಎಲ್ಲೆಡೆ ನೀವು ಕಂಡಿದ್ದ ಕತ್ತಲೆ, ಸ್ಥಗಿತ, ನಿಶ್ಚಲತೆ ಅವೆಲ್ಲವೂ ಕೂಡ ಈಗ ಹಿಂದೆ ಸರಿತಾ ಇರೋದು ನಿಮಗೆ ಅನಿಸ್ತಾ ಇದೆ. ಹಠಾತ್ತನೆ ಕೆಲ ದಿನಗಳಲ್ಲಿ ನಿಮಗೆ ಅನಿಸಬಹುದು, ಹೇಗೆ ಎಲ್ಲವೂ ಜೋರಾಗಿ ಬದಲಾಗ್ತಾ ಇದೆ, ನನ್ನೊಳಗೆ ಏಕೆ ಹೊಸ ಆತ್ಮವಿಶ್ವಾಸ ಬರ್ತಾ ಇದೆ, ನನ್ನ ತಲೆ ತಿರುಗುವ ಆಲೋಚನೆಗಳು ಏಕೆ ಕಡಿಮೆ ಆಗ್ತಾ ಇವೆ. ಇದು ನಿಮ್ಮ ಮನಸ್ಸಿನ ಆಟ ಮಾತ್ರ ಅಲ್ಲ, ನಿಮ್ಮ ಮೇಲೆ ದಿವ್ಯ ಶಕ್ತಿಯ ನೆರಳು ಬೀಳ್ತಾ ಇದೆ.
ನೀವು ಅನೇಕ ವರ್ಷಗಳಿಂದ ಭರವಸೆ ಕಳೆದುಕೊಂಡಿದ್ದ ಒಂದು ವಿಷಯ ಅದು ಈಗ ನಿಮ್ಮತ್ತ ತಿರುಗಿ ಬರ್ತಾ ಇದೆ. ನೀವು ಕಾಣಲಾರದಷ್ಟು ಶಕ್ತಿಗಳು ನಿಮ್ಮ ಜೀವನದ ಭವಿಷ್ಯವನ್ನ ಮರುಸೃಷ್ಟಿ ಮಾಡ್ತಾ ಇವೆ. ನಿಮ್ಮ ದಾರಿ ಶುದ್ಧೀಕರಣಗೊಳ್ತಾ ಇದೆ. ನೀವು ಒಂದು ಸಮಯದಲ್ಲಿ ನಿಮ್ಮನ್ನು ಸಮಯವೇ ನನಗೆ ವಿರುದ್ಧ ಎಂದು ಭಾವಿಸಿದ್ದೀರಾ. ಆದರೆ ಈಗ ಸಮಯ, ಸಾಧ್ಯತೆ, ಶುಭ ಶಕ್ತಿ ಎಲ್ಲವೂ ಕೂಡ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇವೆ. ನಿಮ್ಮ ಜೀವನದ ದಿಕ್ಕು ಪರಿವರ್ತನೆಯ ಹಾದಿಯಲ್ಲಿ ಇದೆ. ನಿಮ್ಮ ಮನೆಯಲ್ಲಿ ಈ ನಡುವೆ ಆಗುತ್ತಿರುವ ಸಣ್ಣ ಸಣ್ಣ ಬದಲಾವಣೆಗಳನ್ನು ನೀವು ಗಮನಿಸಿರಬಹುದು. ಹಳೆಯ ಜಗಳಗಳು ಕಡಿಮೆಯಾಗ್ತಾ ಇವೆ. ಒಮ್ಮೆ ಇಟ್ಟಿದ್ದ ಕೋಪ ಮುಸುಕಾಗಬಹುದು. ಕುಟುಂಬದಲ್ಲಿ ಚಿಕ್ಕ ಒಪ್ಪಂದಗಳು ಸುಲಭವಾಗಿ ಸಾಗಿವೆ. ಇವು ಎಲ್ಲ ನಿಮಿತ್ತ ಬರುತ್ತಿರುವ ಆಶೀರ್ವಾದದ ಲಕ್ಷಣವೇ ಆಗಿವೆ. ನೀವು ಬಯಸಿದ್ದ ಆ ಶಾಂತಿ, ನೆಮ್ಮದಿ, ಸ್ಥೈರ್ಯ ಅವುಗಳು ಈಗ ನಿಮ್ಮ ಜೀವನಕ್ಕೆ ಪಾದಾರ್ಪಣೆ ಮಾಡಿವೆ. ನಿಮ್ಮ ಹೃದಯ ಬಯಸಿದ್ದ ಪ್ರೀತಿ ಅಥವಾ ಗೌರವ ಆದರೂ ಕೂಡ ಈಗ ನಿಮಗೆ ತಿರುಗಿ ಸಹಾಯ ಮಾಡುವ ಸಮಯ ಬಂದಿದೆ. ಈ ದಿವ್ಯಶಕ್ತಿ ನಿಮ್ಮ ಜೀವನದಲ್ಲಿ ಪ್ರವೇಶಿಸುವಾಗ ಕಳ್ಕೊಂಡ ಸಂಬಂಧಗಳು ಮತ್ತೆ ಕೂಡಿ ಬರಬಹುದು. ಪುನಃ ಹುಟ್ಟಿದ ನಂಬಿಕೆ ನಿಮ್ಮನ್ನ ಆತ್ಮವಿಶ್ವಾಸದಿಂದ ತುಂಬಿಸುತ್ತದೆ. ನಿಮ್ಮ ಮಾತಿಗೆ ಬೆಲೆ ಸಿಗುತ್ತದೆ. ಇನ್ನು ಕೆಲ ದಿನಗಳಲ್ಲಿ ನೀವು ನೋಡ್ತೀರಾ, ನಿಮ್ಮ ಕೆಲಸಗಳು ಸುಲಭವಾಗಿ ಆಗಲು ಶುರುವಾಗ್ತಾ ಇವೆ. ಹಿಂದಿನಂತೆ ಅಡ್ಡಿಗಳು ನಿಮ್ಮ ದಾರಿಯಲ್ಲಿ ಬರೋದಿಲ್ಲ. ಮುಗ್ಧವಾಗಿ, ಶಾಂತವಾಗಿ, ಸ್ಥಿರವಾಗಿ ನೀವು ನಿಮ್ಮ ಗುರಿಯತ್ತ ಹೆಜ್ಜೆ ಹಾಕಲು ಸಾಧ್ಯವಾಗ್ತಾ ಇದೆ. ತೆಗೆದುಕೊಳ್ತಾ ಇವೆ. ನಿಮ್ಮ ಮುಂದಿನ ಹಾದಿಯಲ್ಲಿ ಬೆಳಕು ಇದೆ. ನಿಮ್ಮೊಳಗೆ ಇರುವ ಆಳವಾದ ಖಾಲಿತನದ ಬದಲು ಹೊಸ ಭರವಸೆ, ಹೊಸ ಜೀವ, ಹೊಸ ಶಕ್ತಿ ಹರಿದಾಡ್ತಾ ಇದೆ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಿಮ್ಮದು ಯಾವ ನಕ್ಷತ್ರ, ನಿಮ್ಮ ಕುಲದೇವತೆ ಯಾರು ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.